ಯಾರನ್ನ ಯಾರು ನಿರ್ಣಯಿಸ್ತಾ ಇದ್ದಾರೆ, ಆ ನಿರ್ಣಯಿಸುವವರ ಹಕ್ಕು ಅವರಿಗೆ ಕೊಟ್ಟವರು ಯಾರು ಅನ್ನೋದು ನನ್ನ ಈ ವೇದಿಕೆ ಮೂಲಕ ಪ್ರಶ್ನೆ ಅವರಿಗೆ. ಇವತ್ತು ಕೂಡ ಸಾಹಿತ್ಯ ಲೋಕದಲ್ಲಿ ಮಡಿವಂತಿಕೆ ಇದೆ. ಸಾಹಿತ್ಯ ಲೋಕದಲ್ಲಿ ಮಾತಾಡದಿರುವಂಥ ವಿಚಾರಗಳು ತುಂಬಾ ಜನ ಸಾಹಿತಿಗಳು ಮಾತಾಡ್ತಾ ಇಲ್ಲ. ಅದಕ್ಕೆ ಇದು ಕೂಡ ಒಂದು ದುರ್ದೈವ ಅಂತ ಹೇಳಕ್ಕೆ ಇಷ್ಟವನ್ನ ಪಡ್ತೀನಿ. ಮೊದಲನೇದಾಗಿ ಯೋಗೇಶ್ ಮಾಸ್ಟರ್ಗೆ ನಾನು ನಿಮ್ಮೆಲ್ಲರೂ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಕಾರಣ ಇಂಥ ಒಂದು ಮಡಿವಂತಿಕೆ ವಿಚಾರವನ್ನ ಈ ಸಮಾಜದ 21ನೇ ಶತಮಾನಕ್ಕೆ ಹಾಕಿರೋದಕ್ಕೆ. ಎರಡನೇದು ಪ್ರಕಾಶಕರಾದಂಥ ರಾಜಮಾರ್ಗ ಸಾಹಿತ್ಯ ಸಂಸ್ಕೃತಿ, ನಮ್ಮ ಪ್ರಶ್ನೆ ಇದೆ, ಅದನ್ನು ಯಾಕೆ ರಾಣಿ ಮಾರ್ಗ ಅಂತ ಇಕ್ಲಿಲ್ಲ ಅನ್ನೋದು ನಾನು ನಿಮ್ಮನ್ನ ಕೇಳಬೇಕಾಗಿದೆ. ಸೊ ರಾಜರ ಮಾರ್ಗ ಮತ್ತೆ ಗಂಡಸರು, ಗಂಡಾಳ್ವಿಕೆ, ಆ ದಬ್ಬಾಳಿಕೆ ಸಮಾಜ ಒಂದ್ ಕಡೆ ನೋಡೋದಾದಾಗ, ಸೊ ರಾಣಿ ನಾವೇನ್ ಕಮ್ಮಿ ಇದ್ದೀವಿ, ಸೊ ನಮಗೆ ಯಾಕೆ ಇಕ್ಕಬಾರ್ದಾಗಿತ್ತು ಒಂದು ಪ್ರಶ್ನೆಯನ್ನ ನಮ್ಮ ಯುವ ಸಂಗಾತಿಗೆ ಅದಕ್ಕೆ ಕೇಳಕ್ಕೆ ಇಷ್ಟವನ್ನ ಪಡ್ತೇನೆ. ಮತ್ತೆ ಟೈಟಲ್ ಅವಳು ತುಂಬಾ ಚೆನ್ನಾಗಿದೆ, ಆಕ್ಚುಲ್ ಆಗಿ ಒಂದು ಡಿಗ್ನಿಫೈಡ್ ಆಗಿದೆ, ಒಂದು ಪ್ಲುರಾಲಿಟಿ ಮೂಲಕ ನಾವು ತೆಗೆದುಕೊಳ್ತೀವಿ ಅನ್ನೋದನ್ನ ಆಗ್ತದೆ. ಮಾಸ್ಟರ್ ಪ್ರಶ್ನೆ ಇಷ್ಟೇ ಇತ್ತು, ನಮ್ಮನ್ನೇ ಯಾಕೆ ಆಯ್ಕೆ ಮಾಡೋದು ಅನ್ನೋದು ಪ್ರಶ್ನೆ ಇದೆ ಮಾಸ್ಟರ್. ಬಹುಶಃ ನೀವು ಮಾತಾಡ್ಬೇಕಾದ್ರೆ ಅಂತ ತಗೊಳ್ಬೇಕಾಗ್ತದೆ. Because ಈ ಪುಸ್ತಕ ನಾವು ಅಂದ್ಕೊಂಡಂತಹ ಮಡಿವಂತಿಕೆ ಸಮಾಜವೇ ಬೇರೆ ಇದೆ, ನಿಜ ಜೀವನದ ಹೆಣ್ಣು ಮಕ್ಕಳ ಬದುಕೇ ಬೇರೆ ತರ ಇದೆ, ಮತ್ತೆ ಈ ವ್ಯವಸ್ಥೆಯಲ್ಲಾಗಿರುವಂಥ ಕಟ್ಟುಪಾಡುಗಳು ಇನ್ನೊಂಥರ ನಾವು ನೋಡ್ತಿರ್ಬೇಕಾದ್ರೆ ಎಲ್ಲದರ ಜಂಜಾಟಗಳ ಮಧ್ಯೆ Avalu Pustaka ತುಂಬಾ ಭಿನ್ನವಾಗಿದ್ದನ್ನ ನಾವು ಇದು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಮಾಸ್ಟರ್ ನನಗೆ ಈ ಪುಸ್ತಕವನ್ನ ವಾಟ್ಸಪ್ನಲ್ಲಿ ಕಳಿಸ್ಕೊಟ್ಟು ನಾನು ರಾತ್ರಿ ಮತ್ತೆ ಬೆಳಗ್ಗೆ ಓದ್ಕೊಳ್ತಾ ಬರ್ತಾ ಇದ್ದೆ. ಮತ್ತೆ ನಿನ್ನೆ ತುಂಬಾ ಫ್ರೀ ಇದ್ದೆ, ಸ್ಪೆಕ್ಸ್ ತಗೊಂಡು ಹೋಗಿರ್ಲಿಲ್ಲ, ಹಾಗಾಗಿ ಅಕ್ಷರ ನನಗೆ ಕಾಣಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕೆ ಮಾಸ್ಟರ್ ಕೇಳಿದಾಗ ಪುಸ್ತಕ ಕಳಿಸ್ಕೊಡ್ತಿದ್ದೆ. ಮಾಸ್ಟರ್, ಬಹುಶಃ ಈ ಪುಸ್ತಕ ತಾವು ಬರಿಬೇಕಾದ್ರೆ ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯದ ಚಳುವಳಿಯು ತುಂಬಾ ಅತಿ ಪ್ರಾಮುಖ್ಯವಾದ ಹೋರಾಟಗಳನ್ನ ಮಾಡಿದ್ದಕ್ಕಾಗಿ ಒಂದಷ್ಟು ಪದಗಳು ಕೂಡ ಸೇರ್ಪಡೆ ಆಗಿದೆ ಅನ್ನೋದನ್ನ ನಾನು ತುಂಬಾ ಭಾವಿಸ್ತೇನೆ ಮತ್ತು ಅದನ್ನು ಸಂಪೂರ್ಣವಾಗಿ ಪ್ರತಿಪಾದಿಸ್ತೇನೆ. Because the term sex 25 ವರ್ಷದ ಮುಂಚೆ ಸಾಮಾನ್ಯವಾಗಿ ಸ್ತ್ರೀ ಚಳುವಳಿಯಲ್ಲಿ, ಸ್ತ್ರೀವಾದ ಚಳುವಳಿ ಯಾರು ಅದು ತುಂಬಾ ಇದನ್ನ ಎದೆ ಇದು ಉಬ್ಬಿಕೊಂಡು ಆ ಶಬ್ದಗಳನ್ನ ಬಳಕೆ ಮಾಡ್ತಾ ಇರಲಿಲ್ಲ. ಮಾತಾಡ್ತಾ ಇದ್ರು ಸೆಕ್ಸ್ ಅಂತೆ, ಅದು ಮಾತಾಡ್ಬಾರ್ದಂತೆ, ಇದು ಹಿಂಗಂತೆ. ಸೊ ಇದು ತುಂಬಾ ಪಿಸುಗುಟ್ಟುವ ಶಬ್ದವಾಗಿತ್ತು. ಅದನ್ನ ನೇರವಾಗಿ ಲೈಂಗಿಕ ಅಲ್ಪಸಂಖ್ಯಾತ ಚಳುವಳಿಯಾಗಿ ನಾವು ಅದನ್ನ my body is my right, my sex is my right, my gender is my right, my sexuality is my right, ಆ ಒಂದು ದಿಕ್ಕನ್ನ ತಗೊಂಡು ಹೋಗಿ ಇಡೀ ಪ್ರಪಂಚದಾದ್ಯಂತ ಇವತ್ತೇನು ಜನ ಲಿಂಗ, ಲಿಂಗತ್ವ, ಲೈಂಗಿಕತೆ ಮಾತಾಡ್ತಾ ಇದ್ದಾರೋ ಬಹುಶಃ ಅದು ನಮ್ಮ ಚಳುವಳಿಗೆ ಸಂದ ದೊಡ್ಡ ಬಹು ಜಯ ಅನ್ನೋದಕ್ಕೆ ಹೇಳೋದಕ್ಕೆ ಇಷ್ಟವನ್ನು ಪಡ್ತೇನೆ. ನವೆಂಬರ್ 20ನೇ ತಾರೀಕು ನಾವು ಒಂದು ಪುಸ್ತಕವನ್ನ ಬಿಡುಗಡೆ ಮಾಡಿದ್ವಿ. ನನಗೆ ಈ ಅವಳು ಒಂದು ಶೀರ್ಷಿಕೆ ಏನಿದೆಯೋ ಅದು ಚೆನ್ನಾಗಿದೆ. ಅದು ತುಂಬ ಮಡಿವಂತಿಕೆ ವಿಷಯಗಳನ್ನ ತಗೊಂಡು ಆಚೆ ಹೇಳೋ ವಿಚಾರ ಬೇರೆ ಆಗ್ತದೆ. ಆದರೆ ನಾವು ನಮ್ಮ ಲೈಂಗಿಕ ಕಾರ್ಯಕರ್ತೆಯರು ಮತ್ತು ಲೈಂಗಿಕ ಅಲ್ಪಸಂಖ್ಯಾತರು ಈ ಸಮುದಾಯಗಳ ಬಗ್ಗೆ ನಾವು ಮಾತಾಡಬೇಕಾದ್ರೆ ಒಂದಷ್ಟು ವಿಷಯ ತುಂಬ ತುಂಬ ಬಿಹೈಂಡ್ the leaf ಅಂತ ಹೇಳ್ತೀವಲ್ವ, ಆ ಥರ ಶಬ್ದಗಳನ್ನ ಇದು ತುಂಬ ಜನ ಬೀದಿಲಿದ್ದಾರೆ, ಸೆಕ್ಸ್ ಕೆಲಸ ಮಾಡ್ತಾರೆ, ದೇಹ ಮಾರ್ಕೊಳ್ತಾ ಇದ್ದಾರೆ, ಪ್ರತಿಯೊಂದು ಸೆಕ್ಸ್ಗೆ ಅದರದೇ ಒಂದು ರೇಟ್ ಇದೆ. ಈ ಮೂಲಕ ಮಾಡಿ ಇದಕ್ಕೆ ಏನು ಶಬ್ದ ಕೊಡಬೇಕು? ಅದಕ್ಕೆ ನಮ್ಮನ್ನು ಒಂದು ಟ್ಯಾಗ್ ಕೊಡ್ತಾರೆ, ಇವರೆಲ್ಲ ಸೂಳೆ ಮಕ್ಕಳು, ಸೂಳೆ ಮುಂಡೆಯರು, ಹಂಗೆ ಹಂಗೆ ಅಂತ. ಅದಕ್ಕೆ ನಾವಂದ್ವಿ ಯಾರು ಸೂಳೆಯರು ಈ ಶಬ್ದವನ್ನು ಶೀರ್ಷಿಕೆ ಹಾಕಿದ್ದಾಗ ಇವತ್ತು ನಾವಿಲ್ಲಿ ಬರ್ಲಿಕ್ಕೂ ಒಂದು ಕಾರಣ ಇದೆ, ಮತ್ತು ತುಂಬ ಜನ ಬರ್ದಿರೋಕೆ ಇನ್ನೊಂದು ಕಾರಣ ಇರಬಹುದು ಅಂತ ಅನ್ಕೊಳ್ತೀನಿ. Because ಈ ಶಬ್ದ ಯಾರು ಸೂಳೆಯರು ಅನ್ನೋ ಒಂದು ಶಬ್ದ ಏನಿದೆಯಲ್ಲ, ಇದು ಯಾರು ಯಾರು ಕೇಳ್ತಾ ಇದ್ದಾರೆ, ಯಾರನ್ನ ಯಾರು ನಿರ್ಣಯಿಸ್ತಾ ಇದ್ದಾರೆ, ಆ ನಿರ್ಣಯಿಸುವರ ಹಕ್ಕು ಅವರಿಗೆ ಕೊಟ್ಟವರು ಯಾರು ಅನ್ನೋದು ನನ್ನ ಈ ವೇದಿಕೆ ಮೂಲಕ ಪ್ರಶ್ನೆ ಅವರಿಗೆ. ಇವತ್ತು ಕೂಡ ಸಾಹಿತ್ಯ ಲೋಕದಲ್ಲಿ ಮಡಿವಂತಿಕೆ ಇದೆ. ಸಾಹಿತ್ಯ ಲೋಕದಲ್ಲಿ ಮಾತಾಡದಿರುವಂಥ ವಿಚಾರಗಳು ತುಂಬಾ ಜನ ಸಾಹಿತಿಗಳು ಮಾತಾಡ್ತಾ ಇಲ್ಲ. ಅದಕ್ಕೆ ಇದು ಕೂಡ ಒಂದು ದುರ್ದೈವ ಅಂತ ಹೇಳಕ್ಕೆ ಇಷ್ಟವನ್ನ ಪಡ್ತೀನಿ. ಎಲ್ಲ ರೀತಿಯ ಸಾಹಿತ್ಯ ವಲಯ ಕೂಡ ಇದು ಖಂಡಿತವಾಗ್ಲೂ ಹೋಗ್ಬೇಕು ಅನ್ನೋದನ್ನ ನಾನು ಈ ಮೂಲಕ ಪ್ರತಿಪಾದವನ್ನ ಮಾಡ್ತೇನೆ. ಇನ್ನು ಈ ಯಾರು ಸೂಳೆಯರು ಪುಸ್ತಕದಲ್ಲಿ ಒಂದು ಇದು ನಾವು ನೀವೇನ್ ಪುಸ್ತಕದಲ್ಲಿ ಹಾಕಿದ್ರೆ ಪ್ರೊಫೆಸರ್ ಮಾಸ್ಟ್ರೇ, ಅದನ್ನ ನಾವು ನೇರವಾಗಿ ಹೇಳ್ತೀವಿ. ಹೆಂಗೆ ಹೇಳ್ತೀವಿ? ಈ ಕೃತಿಗೆ ಇದನ್ನೇ ಮುನ್ನುಡಿ ಬೆನ್ನುಡಿ ಎಂದು ಭಾವಿಸಿ ಓದಿರಿ. ಅದರಲ್ಲಿ ನನ್ನ ಸೀರೆಯ ಸೆರಗು ಜಾರಿದರೆ ನಾ ಸೂಳೆ, ಇತರರೊಂದಿಗೆ ಮಲಗಿದರೆ ನಾ ಸೂಳೆ, ಗಂಡ ಇದ್ದು ಬೇರೆ ಗಂಡಸರನ್ನ ನೋಡಿದರೆ ನಾ ಸೂಳೆ, ನನ್ನನ್ನು ನಾನು ಪ್ರೀತಿಸಿದರೆ ನಾ ಸೂಳೆ, ರಾತ್ರಿ ತಡವಾಗಿ ಬಂದರೆ ನಾ ಸೂಳೆ, ಜೀವನದುದ್ದಕ್ಕೂ ನನಗೆ ಸೆರಗಾಸುವ ಸೂಳೆ ಸೂಳೆ ಸೂಳೆ, ವಾಹ್ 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 ಎಂತಹ ಬಿರದು, ಓ ನನ್ನ ಲಜ್ಜೆಗೆಟ್ಟ ಗಂಡ ಮಿಂಡಂದಿರೆ ನಿಮ್ಮ ಜನ್ಮ ಸಾರ್ಥಕವಾಗದಿರಲಿ. ಸೊ ಇದನ್ನ ನಾವು ಸಮಾಜಕ್ಕೆ ಏನ್ ಹೇಳ್ಬೇಕು ಅದನ್ನು ಹೇಳಲೇಬೇಕು, ಯಾರು ಹೇಳಬೇಕು ಅದನ್ನ ನಾವು ಹೇಳಲೇಬೇಕು. ನಮ್ಮ ಮಾಸ್ಟರ್ ಆ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. Because ಆ ಒಂದು ಇದು ಕಂಟೆಂಟ್ ಅಂತ ಅವೇ ನಮ್ಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ರಿ. ಪೇಜ್ 6ನಲ್ಲಿ ಲಕ್ಷ್ಮೀ ಶಿವ ಮರೋ ಚರಿತ್ರ ಅಂತ ಒಂದು ಶೀರ್ಷಿಕೆ ಇದೆ. ಅದರಲ್ಲಿ ಆ ಇಡೀ ಒಂದು ಸಾರಾಂಶವನ್ನು ಓದ್ತಿರ್ಬೇಕಾದ್ರೆ ಪೇಜ್ 6 ತುಂಬ ಚೆನ್ನಾಗಿ ಹೇಳ್ತಿತ್ತು, ಕ್ವೆಶನಿಂಗ್ ಮೆನ್ಸ್ ರಿಲೇಶನ್ಶಿಪ್. ಒಂದು ಇಬ್ಬರು ಅಂದ್ರೆ ಒಂದು ಗಂಡ ಎರಡು ಹೆಂಡತಿ ಇಟ್ಕೊಳ್ಬೋದು, ಇಲ್ಲ ಒಂದು ಗಂಡ ಎರಡು ಇಲ್ಲ ಮೂರು ಜನ ಬೇರೆ ಹೆಣ್ಮಕ್ಳ ಸವಾಸಗಳನ್ನ ಮಾಡ್ಬೋದು. ಹೆಣ್ಣು ಮಾಡಿದ್ರೆ ಅದು ಯಾಕೆ ಜನ ಒಪ್ತಾ ಇಲ್ಲ? ಸೊ why can't we ಇದು question from the context of women is concerned. So ಹಾಗಿದ್ದಾಗ ವಿಮೆನ್ಗೆ ಮಾತಾಡಲಿಕ್ಕೆ ಆ ಸ್ಪೇಸು, ಆ ಒಂದು ಅವಕಾಶ ಈ ಸಮಾಜ ನಿರ್ಮಾಣ ಮಾಡಿದ್ಯಾ? ಖಂಡಿತ ಇಲ್ಲ. ಇವತ್ತು ಸಪೋಸ್ ನಾನೊಂದು ತಾಯಿ ಇದ್ದೀನಿ, ನಂಗೆ 5 ಜನ ಮಕ್ಕಳಿದ್ದಾರೆ ಹೆಣ್ಮಕ್ಳು. ಆ ಹೆಣ್ಮಕ್ಳಲ್ಲಿ ಅಮ್ಮ ನಾನು ಡಾಕ್ಟರ್ ಆಗ್ತೀನಿ, ನಾನು ಟೀಚರ್ ಆಗ್ತೀನಿ, ನಾನು ಕಸ ಗುಡ್ಸೋಳು ಆಗ್ತೀನಿ, ಮತ್ತು ನಾನು ಸೂಳೆ ಆಗ್ತೀನಿ, ಮತ್ತು ಇನ್ನೊಬ್ಬನ ಜೊತೆ ನಾನು ಲವ್ ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನು ಒಪ್ಪುವ ತಾಯಿ ನಾನು ಆಗ್ತೀನ? ಅದನ್ನು ಆಗಬೇಕಾ ಬೇಡವಾ ಅನ್ನುವಂಥ ಈ ಅವಳು ಕೃತಿ ಏನಿದೆಯೋ ಅದು ತುಂಬ ಚೆನ್ನಾಗಿ ನಮ್ಮ ಮುಂದೆ ಅದು ಆಗ್ತದೆ. Because ಈ ಸವಾಲು ಇವತ್ತು ನಮಗೆ ಕಾಣಿಸ್ತಾ ಇಲ್ಲ, ನಾಳೆ ನಮ್ಮ ಮಕ್ಕಳ ಜೀವನ ಅದು ಖಂಡಿತವಾಗ್ಲೂ ಕಾಣಿಸ್ತದೆ. ಆವಾಗ ನೀವು ಒಪ್ಪುವ ತಂದೆ ತಾಯಿ ಆಗ್ತೀರಾ, ಒಪ್ಪುವ ಸಮಾಜ ಆಗ್ತೀರಾ ಅನ್ನೋದು ನಂಗೆ ದೊಡ್ಡ ಪ್ರಶ್ನೆ ನಿಮಗೆ ಕಾಣಿಸ್ತಾ ಇದೆ. ಪೇಜ್ ನಂಬರ್ 10ರಲ್ಲಿ ಇಬ್ಬರು ನನ್ನ ಗಂಡಂದಿರೆ. She defends. ಏಯ್, ತುಂಬ ಕಾಮನ್ ಆಗಿ ಹೇಳ್ತಾಳೆ, ಇವರಿಬ್ಬರು ನನ್ನ ಗಂಡಿರೆ, ಸೊ what? ಅಲ್ಲಿರುವ ಜನ ಅದನ್ನು ತುಂಬ ತುಂಬ ಕ್ಯೂರಿಯಾಸಿಟಿಯಾಗಿ, ಏನಪ್ಪ ಇದು ಹಿಂಗೆ ಸಾಧ್ಯ ಇದೆಯಾ, ಏನು ಹೇಳ್ತಾ ಇದೆಯಾ? ಸೊ ಆ ಒಂದು ಇಮ್ಯಾಜಿನೇಷನ್ ಹೋಗ್ಬೇಕಾದ್ರೆ, how many women have this rights in this existing platform ಆ ಸಿಚುವೇಶನ್? ಎಷ್ಟು ಹೆಣ್ಮಕ್ಳಿಗೆ ಯಾವ ಒಂದು ಅವಕಾಶ ಇದೆ, ಅದು ಮಾತಾಡಿ ಖಂಡಿತ ಸಾಧ್ಯ ಇದೆಯಾ? ಇದು ಖಂಡಿತ ಸಾಧ್ಯ ಇಲ್ಲ ಈಗಿನ ಸಮಾಜದಲ್ಲಿ. ಈವನ್ ಸೆಕ್ಸ್ ವರ್ಕರ್ಸಿನ ಮೂಮೆಂಟಲ್ಲಿ ಇರಲಿ, ಸೆಕ್ಷುವಲ್ ಮೈನಾರಿಟೀಸ್ ಮೂಮೆಂಟಲ್ಲಿ ಇರಲಿ, ನಮಗೆ ಇಲ್ಲಪ್ಪ ನಮ್ಮ ಹಣೆ ಪಾಡು ನಮಗಿತ್ತು, ನಮ್ಮ ಜೀವನ ಇಲ್ಲಿಗೆ ಆಯಿತು, ಆಮೇಲೆ ಸಾಕಪ್ಪ. ಸೊ ಇದು ನಮ್ಮದು ನೋಷನ್ ಇದೆ ಆ್ಯಕ್ಚುಲ್ ಆಗಿ. ಇದರಿಂದ ಆಚೆ ಬರೋದು ಹೇಗೆ ಅನ್ನೋದು ಮುಖ್ಯ. ಇಲ್ಲಿ the concept of ಗಂಡು is patriarchy. So patriarchy ಅಂತಂದ್ರೆ ಅಂತ ಹೇಳಿ ಪಿತೃಪ್ರಧಾನ. ಏನು ಪಿತೃಪ್ರಧಾನ? ಗಂಡಸರು ಶಿಶ್ನದ ಆಧಾರ ಹುಟ್ಟಿ ತಮ್ಮ ಸರ್ವ ಅಧಿಕಾರವನ್ನು ಎತ್ಕೊಂಡು ಬರುವಂಥ ಆ ಗಂಡಸನ್ನ, ಆ ಗಂಡಾಧಿಕಾರಿಯನ್ನ, ಇಲ್ಲ ಆ ಒಂದು ಇದು ಗಂಡಾಳ್ವಿಕೆಯನ್ನ ನಾವು ಸರ್ವಾಧಿಕಾರ ಈಕ್ವಲ್ಸ್ ಪೇಟ್ರಿಯಾರ್ಕಿ ಅಂತ ಅನ್ನೋದನ್ನ ನಾವು ಇಲ್ಲಿ ತುಂಬ ತುಂಬ ಕ್ಲಿಯರ್ ಹೋಗ್ತೀವಿ. ಸರ್ವಾಧಿಕಾರ ಪೇಟ್ರಿಯಾರ್ಕಿ ತುಂಬ ಟೈಮಲ್ಲಿ ಆಚೆ ಬರದೇ ಇದ್ರು ತಮ್ಮ ಮನೆಗಳೇ ತಮ್ಮ ಹೆಂಡತಿ ಜೊತೆ ಸಂಗಾತಿಗಳ ಜೊತೆ ಅದನ್ನ ಮಾಡ್ತಾ ಹೋಗ್ತಾ ಇರ್ತಾರೆ. ಅದನ್ನ ಪ್ರಶ್ನೆ ಮಾಡೋ ಸಾಮರ್ಥ್ಯ ನಮಗಿದೆಯಾ? ಖಂಡಿತ ಇದೆ. ಆದ್ರೆ ಈ ವ್ಯವಸ್ಥೆ ಅದಕ್ಕೆ ಜಾಗವನ್ನ ಮಾಡಿಕೊಟ್ಟಿಲ್ಲ. ಪೇಜ್ ನಂಬರ್ 15ರಲ್ಲಿ ಹಿಂಗೆ ಕಾನ್ವರ್ಸೇಷನ್ ಬರ್ತಾ ಬರ್ತಾ ಬರ್ತಾ, ನೀನು ಒಬ್ಬ ಗಂಡಸ. ಸೊ ನೀನು ಒಬ್ಬ ಗಂಡಸ, ಗಂಡಸನ ಯಾವ ಆಧಾರದಲ್ಲಿ ಮಹಿಳೆಯರು ಕೂಡ ತೀರ್ಮಾನ ಮಾಡ್ತಾ ಹೋಗ್ತಾರೆ. ಶಿಶ್ನದ ಆಧಾರದ ಗಂಡಸನ್ನ ನೀವು ತೀರ್ಮಾನ ಮಾಡ್ತೀರಾ ಅಂದ್ರೆ ನಮ್ದು ವಿರೋಧ ಇದೆ. ಯೋನಿಯ ಆಧಾರ ಹೆಣ್ಣನ್ನ ತೀರ್ಮಾನ ಮಾಡ್ತೀರಾ ಅನ್ನೋದಾದ್ರೆ ನಮ್ದು ವಿರೋಧ ಇದೆ. ಮೊಲೆಯ ಆಧಾರ, ತನ್ನ ಧ್ವನಿಯ ಆಧಾರ ಹೆಣ್ಣನ್ನ ಗಂಡಸನ್ನ ತೀರ್ಮಾನ ಮಾಡ್ತೀರಾ ಅನ್ನೋದಾದ್ರೆ ನಮ್ದು ವಿರೋಧ ಇದೆ. ಮೊಲೆ ಮೂಡಿ ಬಂದರೆ ಹೆಣ್ಣೆಂಬರಯ್ಯ, ಗಡ್ಡ ಮೀಸೆ ಬಂದರೆ ಗಂಡೆಂಬರಯ್ಯ, ನಡುವೆ ಸುಳಿವಾತ್ಮ ಗಂಡು ಅಲ್ಲ ಹೆಣ್ಣು ಅಲ್ಲ ಕಾಣರಾಮನಾಥ ಅಂತ ಜೇಡ ದಾಸಿ ಮೇಲೆ 11ನೇ ಶತಮಾನದಲ್ಲಿ ಹೇಳಿದ್ರು. ಇದು 21ನೇ ಶತಮಾನ ನಾವು ವಾಪಸ್ ಇದು ಮರು ವ್ಯಾಖ್ಯಾನ ಮಾಡ್ತಾ ಇದೀವಿ. ಮೊಲೆ ಮೂಡಿ ಬಂದರೆ ಹೆಣ್ಣು ಅಂತ ತೀರ್ಮಾನ ಮಾಡಿದವ್ರು ಯಾರು? ಗಡ್ಡ ಮೀಸೆ ಬಂದರೆ ಗಂಡಸು ಅಂತ ತೀರ್ಮಾನ ಮಾಡಿದವ್ರು ಯಾರು? ನಡುವೆ ಸುಳಿವಾತ್ಮ ಗಂಡು ಅಲ್ಲ ಹೆಣ್ಣು ಅಲ್ಲ ಕಾಣ ರಾಮನಾಥ ಅಂತ ತೀರ್ಮಾನ ಮಾಡಿದವ್ರು ಯಾರು? I decide my identity, I decide my profession, I decide my existence. ಹೀಗಿರ್ಬೇಕಾದ್ರೆ ನಾವು ಕೂಡ ಎಲ್ಲೋ ಒಂದ್ ಕಡೆ ಹಿಂದಿನ ಕಾಲದಲ್ಲಿ ಬಂದಂತಹ ಒಂದಷ್ಟು ವಿಚಾರಗಳನ್ನ ವಾಪಸ್ ಈಗ ಮರು ವ್ಯಾಖ್ಯಾನ ಮಾಡಲೇಬೇಕು ಅಂತ ಅನಿಸ್ತಾ ಇದೆ. ಸೊ ಹಾಗಿದ್ದಾಗ ನೀನು ಒಬ್ಬ ಗಂಡಸ ಪದವನ್ನು ಹೆಂಗೆಲ್ಲ ನಾವು ನೋಡ್ಬೇಕು ಅನ್ನೋದನ್ನ ಈ ಆಯಾಮಕ್ಕೆ ಅದು ಬಿಡ್ಬೇಕಾಗ್ತದೆ. ನಾನು ಇಲ್ಲಿ ಪೇಜ್ ನಂಬರ್ 25ನಲ್ಲಿ ದೊಡ್ಡಮ್ಮನ ಖಾನಾವಳಿ, ಇಲ್ಲಿ ಪೇಜ್ ನಂಬರ್ ಅದು 32ಕ್ಕೆ ಬಂದಿದೆ. ಅದು ಒಂದು ಪ್ಯಾರ ಓದ್ತೀನಿ. ಅಯ್ಯೋ ಸರ್ವಮಂಗಳ, ಈ ಸರ್ವಮಂಗಳ ಹೆಸರೇ ಆ ಇಡೀ ವ್ಯವಸ್ಥೆಯನ್ನು ವಾಪಸ್ ಪ್ರಶ್ನೆ ಮಾಡ್ತಾ ಇದೆ. ಸರ್ವಮಂಗಳ, ಸರ್ವರಿಗೂ ಮಂಗಳ, ಹೌದಾ? ಸೊ ನಿತ್ಯ ಸುಮಂಗಲಿ, ಸೊ ನಿತ್ಯವೂ ಸುಮಂಗಲಿ. ಹಾಗೆ ಗಂಡ ಸತ್ತವರು, ಗಂಡ ಬಿಟ್ಟವರು, ಗಂಡದ ಸೋಕಾಲ್ಡ್ ಓಡೋದೆಲ್ಲ ನಾವು ಯಾವ ಥರ ಹೆಸರುಗಳನ್ನ ಕೊಡ್ತಾ ಹೋಗ್ತೀವಿ. So this really challenging the notion of patriarchy and from a system of mythology.
ಅಯ್ಯೋ ಸರ್ವಮಂಗಳ, ನೀನು ನಿನ್ನ ಖಾನಾವಳಿಯನ್ನು ತೆರೆ. ಇದು ಸ್ವಲ್ಪ ಡಬಲ್ ಮೀನಿಂಗ್ ಆಗಿ ನಾ ಇದನ್ನ ತಾವು ನೋಡಬೇಕು ಅನ್ನೋದನ್ನು ಹೇಳಿ ನಾನು ನಿಮಗೆ ಕೇಳ್ತೇನೆ. ಹಸಿದವರೆಷ್ಟೋ ಮಂದಿ ಉಂಟು, ಪಕ್ಕದವರು ಮಾಡುತ್ತಿರುವ ಊಟವನ್ನು ಆಸೆಯಿಂದ, ನಿರಾಸೆಯಿಂದ, ಅತೃಪ್ತಿಯಿಂದ ನೋಡುತ್ತಿರುವ ಮಂದಿ ನನಗೆ ಕಾಣುತ್ತಾರೆ. ಅವರು ಮೆಲ್ಲನೆ ಕದ್ದು ಮುಚ್ಚಿ ಪಕ್ಕದವರು ಯಾರೋ ಮನೆಯೊಳಗೆ ನುಗ್ಗಿ ಉಂಡು ಬಿಡುತ್ತಾರೆ. ತಾನೊಬ್ಬನೇ ತಿನ್ನಬೇಕಾದವನ್ನು ಅದು ನನ್ನ ಅನ್ನದ ತಟ್ಟೆ ಎಂದು ಆತ ಈತನ ರಕ್ತ ಹರಿಸುತ್ತಾನೆ. ಅಕ್ರಮ ಸಕ್ರಮಗಳ ಘರ್ಷಣೆಯಲ್ಲಿ ಚಾನಲ್ಲಿನವರಿಗೆಲ್ಲ ಬರೀ TRP. Sarvamangala, ನಿನ್ನ ಖಾನಾವಳಿಯನ್ನು ತೆರೆ, ಹಸಿದವನು ಬಂದು ರೊಕ್ಕ ಕೊಟ್ಟು ರೊಟ್ಟಿ ತಿನ್ನಲಿ, ಅದಕ್ಕೊಂದು ಬೆಲೆ ಇರಲಿ, ಘನತೆ ಇರಲಿ. ನಮ್ಮ ಪುರಾತನರು ಇದನ್ನು ಮನಗಂಡೇ ನಮ್ಮ ಸಂಸ್ಕೃತಿಯಲ್ಲಿ ಬಲು ಮುಕ್ತವಾಗಿ ಈ ಖಾನಾವಳಿಗಳನ್ನು ತೆರೆಯುವ ಕೆಲಸ ಮಾಡಿದ್ದರು. ಇದು ಹೇಗಿದೆ ಅಂದರೆ, ನಮ್ಮದ್ರಲ್ಲಿ ಸೂಳೆ ಗೃಹ ಅಂತ ಕರಿತೀವಿ, ಇಲ್ಲ ಬ್ರೋತಲ್ ಅಂತ ಕರಿತೀವಿ. You got it? ಈಗ ಇವತ್ತು ಕೂಡ ಆ ಒಂದು ವೇಶ್ಯ ಗೃಹ ಅಂತೀವಿ, ಬಟ್ ನಾವು ವೇಶ್ಯ ಪದ ಬಳಕೆ ಮಾಡಲ್ಲ. ವೇಶ್ಯೆ ನಮ್ಮ ಪ್ರಕಾರ ಬಲವಂತವಾಗಿ ಇವನು ಎಳೆದುಕೊಂಡು ಹೋಗಿ ಆ ಪ್ರೊಫೆಷನ್ ಆಗಿ ತಳೆದಾಗ, ಅವಳಿಗೆ ಇಷ್ಟ ಇಲ್ದಿದ್ದಾಗ ಅದನ್ನ ಮಾಡಿದಾಗ she is referred as prostitute, ವೇಶ್ಯೆ ಅನ್ನೋ ಪದ ಮಾಡ್ತೀವಿ. ನಾನು ಇಷ್ಟಪಟ್ಟು ಆ ಕೆಲಸಕ್ಕೆ ಹೋದಾಗ ನಾನು ಸೆಕ್ಸ್ ವರ್ಕರ್, ಲೈಂಗಿಕ ಕಾರ್ಯ ನಿರತ ವ್ಯಕ್ತಿ, ಲೈಂಗಿಕ ವೃತ್ತಿ ನಿರತ ಮಹಿಳೆ. ಅದನ್ನು ತುಂಬ ಡಿಗ್ನಿಫೈಡ್ ಆಗಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ 2022 ಕೂಡ ಅದೇ ಹೇಳಿದೆ. ಅವಳು ಇಷ್ಟಪಟ್ಟು ಮಾಡೋದಕ್ಕೆ ನಾವು ಯಾರು ಪ್ರಶ್ನೆ ಮಾಡಬಾರ್ದು, ಅವಳ ಹಕ್ಕನ್ನು ಹೇಗೆ ರಕ್ಷಣೆ ಮಾಡಬೇಕು ಸರ್ಕಾರದ ಜವಾಬ್ದಾರಿ. If you are forced, it is forced. If you are trafficked, it is trafficked. So ಈ ಕಾಂಟೆಕ್ಸ್ಟನ್ನು ನಾವು ನೋಡ್ತಿರ್ಬೇಕಾದ್ರೆ ಇದು ಬಹುಶಃ ಇವತ್ತು ದೇಶ ಅಲ್ಲ, ವಿಶ್ವಾದ್ಯಂತ ಇದೆ. ಎಸ್ಪೆಷಲಿ ಬೆಲ್ಜಿಯಂ ರಾಷ್ಟ್ರದಲ್ಲಿ ಅದನ್ನು ಕಾನೂನುಬದ್ಧವನ್ನು ಮಾಡಿ ಅಲ್ಲಿ ಬರುವ ಹಣದ ಆದಾಯವನ್ನು ಸಂಗ್ರಹ ಮಾಡಿ ಅದನ್ನು ಟ್ಯಾಕ್ಸ್ ಅಂತ ಕರೀತಾರೆ. ಟ್ಯಾಕ್ಸ್ ಮೂಲಕ ಅಲ್ಲಿನ ಸರ್ಕಾರಗಳು ಒಂದಷ್ಟು ಕೆಲಸಗಳನ್ನ ಈ ಸಮುದಾಯಕ್ಕೆ ಮಾಡ್ತಾ ಹೋಗ್ತಾ ಇದ್ದಾರೆ. ಪೇಜ್ ನಂಬರ್ 27ರಲ್ಲಿ ಏನು ಹೇಳ್ತಿತ್ತು ಅಂತಂದ್ರೆ, about the issues of sexuality ಮತ್ತು ಸೆಕ್ಸ್ಗೆ ಸಂಬಂಧಪಟ್ಟಂಗೆ ಮಾಸ್ಟ್ರೆ ಇನ್ನೊಂದಷ್ಟು ವಿಸ್ತಾರ ಪಡ್ಕೊಳ್ಬೇಕಾಗಿತ್ತೇನೋ ಅಂತ ಅನಿಸ್ತು ನನಗೆ. ಇಲ್ಲಿ ಪೇಜ್ 27 ಇದೆ, ಬಹುಶಃ ಅಲ್ಲಿ 32 33 ಹೋಗಿರ್ತದೆ. I think ಸ್ವಲ್ಪ ಲೈಂಗಿಕತೆ ರಾಜಕಾರಣ ಮಾಡಿದಿದ್ರೆ ಇನ್ನೊಂದಷ್ಟು ಒಂದು ಈ ಪುಸ್ತಕಕ್ಕೆ ಇದು ಗತ್ತು ಬರ್ತಿತ್ತು. ಬಟ್ ಈಗ ಒಂದಷ್ಟು ಇದೆ, ಇನ್ನು ಮುಂದಕ್ಕೆ ಬರಿಬೇಕಾದ್ರೆ ತಾವು ಇದನ್ನ ಒಂದು ಪಾಸಿಟಿವ್ಗೆ ತಗೊಳ್ಬೇಕು ಅನ್ನೋದನ್ನ ನಿಮಗೆ ನಾನು ಹೇಳ್ತಾ ಇದ್ದೇನೆ. ಆಮೇಲೆ ಪೇಜ್ ನಂಬರ್ 29ರಲ್ಲಿ ಅಪ್ಪನಿಗೆ ಹಿಸುಕುತ್ತಿದ್ದಳು ಅಂದ್ರೆ ಅವಳಿಗೆ ನಿದ್ದೆ ಬರ್ದಿದ್ದಾಗ ಸೆಕ್ಷುವಲ್ ಫೀಲಿಂಗ್ಸ್ ಆಗ್ಬೇಕಾದ್ರೆ ತನ್ನ ತಂದೆಯ ಶಿಷ್ಟವನ್ನೇ ಅವಳು ಈಗ ಹೊಸಕ್ತಿದ್ಲಂತೆ. So what a thoughtful process. ಇವತ್ತು ರಾಖಿ ಕಟ್ಟಿದ ತಕ್ಷಣ ಅಣ್ಣ ಅಂತ ಹೇಳ್ತಾರೆ, ಹೌದಲ್ವೇನ್ರಿ? ಹಾಗೆ ರಾಖಿ ಕಟ್ಟುವ ಹೆಣ್ಣು, ರಾಖಿ ಇದು ಕಟ್ಸ್ಕೊಳ್ಳೋ ಗಂಡು ರಾಖಿನ ಬಿಟ್ಟು ಕೂಡ ತುಂಬಾ ಜನಕ್ಕೆ ಆ ಒಂದು ಲವ್ ಆಗಿದೆ, ಅಫೆಕ್ಷನ್ ಆಗಿದೆ, ಸೆಕ್ಸ್ ಆಗಿದೆ. ಸೊ ಆ ಒಂದು ಧರ್ಮಾಂಧತೆಯನ್ನು ಬಿಟ್ಟು ಎಷ್ಟು ಚೆನ್ನಾಗಿ ಇದನ್ನು ಹೇಳಿದ್ದಾರೆ ಅಂತಂದ್ರೆ ಬಹುಶಃ ಬೇರೆ ಈ ಗಟ್ಸ್ ಇರ್ಲಿಕ್ಕೆ ಸಾಧ್ಯ ಇರ್ತಾ ಇರಲಿಲ್ಲ. ಬಟ್ ಇದಿಲ್ಲ ಏನೋ ಲೈಕ್ ಇಲ್ಲ ಆಗಿದೆ. ಪೇಜ್ ನಂಬರ್ 89ರಲ್ಲಿ ಅವಳು XY-XX ಈ ಸೆಕ್ಸ್ನ ನೀವು ಜ್ವಾಲೆಗೆ ಹೋಲಿಸಿದ್ದೀರಿ. ಸೊ ನಾವು ಸೆಕ್ಸನ್ನ ಒಂದು ಪ್ರೀತಿಗೆ ಹೋಲಿಸ್ತೀವಿ, ಹೌದಲ್ವಾ? ಮುಟ್ಟಿದ ತಕ್ಷಣ ಸೆಕ್ಸ್ ಆಗೋದಿಲ್ಲ ರೀ. ಅದರದ್ದೇ ಒಂದು ಆಯಾಮ ಇದೆ, ಅದೊಂದು ಡೈವರ್ಸಿಟಿ, ಅದೊಂದು ಫ್ಲೂಯಿಡಿಟಿ ಇದೆ. ಅದನ್ನು ಅಂಡರ್ಸ್ಟ್ಯಾಂಡಿಂಗ್ ಮಾಡಿ ಜೊತೆಯಾಗಿ ಮ್ಯೂಚುವಲ್ ಆಗಿ ಇದು ಕನ್ಸೆಂಟ್ ಆಗಿ ಹೋದಾಗ ಮಾತ್ರ ಎಲ್ಲದಕ್ಕೂ ಒಂದು ಸುಖ ಅಂತ ಒಂದು ಸಿಗೋದಕ್ಕೆ ಸಾಧ್ಯ ಆಗ್ತದೆ. ಅದು ನನಗೆ ತುಂಬ ಇಷ್ಟವಾಗಿರುವಂಥದ್ದು. ಸೊ ಇದರ ಮಧ್ಯೆ ನಾವಿಲ್ಲಿ ಇದು ಓಪನ್ ಆಗಿ ಮಾತಾಡಿರುವಂಥದ್ದು ಸ್ಖಲನದ ಬಗ್ಗೆ ಮಾತಾಡಿದ್ದೇವೆ. ಈ ವೀರ್ಯಾಣು ಎಜಾಕ್ಯುಲೇಷನ್ ಅಂತ ಕರಿತೀವಿ, ಅದ್ರ ಬಗ್ಗೆ ಮಾತನಾಡಿದ್ದೀವಿ. ಚಂದ್ರನಾಡಿಗಳ ಬಗ್ಗೆ ಮಾತಾಡಿದ್ದೀವಿ ಮುಕ್ತತೆಯಲ್ಲಿ. ಮತ್ತು ಇದ್ರ ಮಧ್ಯೆ ಚಾಮುಂಡಿನ ಕೂಡ ತಗೊಂಬಂದು ಹಾಕಿದ್ದೀರಿ. ಆ ಇಂಟರ್ಪ್ರಿಟೇಷನ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅದ್ರ ಜೊತೆಗೆ ಬಂಡೆಯ ಗುರುರಾಯ ಅಲ್ವಾ, ಬಂದೆಯ ಗುರುರಾಯ. ನಂಗೆ ನಿಜವಾಗ ರಾಘವೇಂದ್ರ ಸ್ವಾಮಿ ನೆನ್ಸ್ಕೊಂಡ್ಬಿಟ್ಟಿದ್ದೆ ನಾನು. ರಾಯರ್ ಯಾಕೆ ಬಂದ್ರಿ ಇಲ್ಲಿ? ಇಲ್ಲ ಇಲ್ಲ, ಚೆನ್ನಾಗಿದೆ ಅದು ಆ್ಯಕ್ಚುಲ್ ಆಗಿ. ಸೊ ಇಷ್ಟೆಲ್ಲ ನಾನು ನೋಡ್ತಿರ್ಬೇಕಾದ್ರೆ ಸೂಳೆ ಸಂಕವೇ 11, 12ನೇ ಶತಮಾನದಲ್ಲಿ ಬಸವಣ್ಣ ಇದ್ದಂತಹ ಗತವೈಭವದ ಕಾಲದಲ್ಲಿ ಒಬ್ಬಳೇ ಆ ಕೆಲಸವನ್ನ ಮಾಡ್ತಿದ್ದಂಥವಳನ್ನ ಕರ್ಕೊಂಬಂದು ಸಾವಿರ ಸಾವಿರ ಶರಣರಿಗೆ ಒಂದು ಸೂಳೆ ಸಂಕವಾದ ಪಟ್ಟವನ್ನ ತೆಗೆದು ಆ ಒಂದು ಸೋಕ ನೀವು ಕೂಡ ಶರಣರಾಗ್ಬೋದು ಅನ್ನೋ ಕೊಟ್ಟಂಥ ಬಸವಣ್ಣ ಯೋಚನೆ ಅವತ್ತೇ ತುಂಬ ಚೆನ್ನಾಗಿ ಎದ್ದು ಕಾಡಿದೆ. 21ನೇ ಶತಮಾನದಲ್ಲಿ ಇನ್ನೂ ಕೂಡ ಅದು ಆಗ್ತಾ ಇಲ್ಲ. ಇದೊಂದು ವಿಪರ್ಯಾಸವೇ ಸರಿ. ಸುಪ್ರೀಂ ಕೋರ್ಟ್ ಇದೆ, ವ್ಯವಸ್ಥೆ ಇದೆ, ಸಿಸ್ಟಮ್ ಇದೆ, ಫೈಟ್ ಮಾಡ್ತಾ ಇದ್ದೀವಿ, ಹೋರಾಟಗಳು ನಡೀತಾ ಇದ್ದಾವೆ. ಆದರೂ ಕೂಡ ಎಷ್ಟೋ ಹೆಣ್ಣು ಮಕ್ಕಳ ಬದುಕು ಇನ್ನೂ ಹಸನಾಗಿಲ್ಲ. ಹಸನಾಗೋದಕ್ಕೆ ನಮ್ಮನ್ನು ನಾವು ಎಲ್ಲಿ ತನಕ ಒಪ್ಕೊಳ್ಳೋದಿಲ್ವೋ ಅಲ್ಲಿ ತನಕ ಈ ದೊಡ್ಡ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ರಾಮ ಮತ್ತೆ ಸೀತೆ ಕತೆ ಹೇಳಲೇಬೇಕು ಅಂತ ಅನಿಸ್ತಾ ಇದೆ. ಸೀತೆಯನ್ನ ವನವಾಸಕ್ಕೆ ಕಳಿಸ್ಬಿಟ್ಟಿದ್ದ ರಾಮ ಆಮೇಲೆ ಮತ್ತೆ ವಾಪಸ್ ಅವಳನ್ನ ಹುಡ್ಕೊಂಡು ಹೋಗಿದ್ದ ಅಂತ ಹೇಳ್ತಾರೆ. ನಾನು ಸ್ವಲ್ಪ ಒಂದು ಸ್ತ್ರೀವಾದದ ದೃಷ್ಟಿಕೋನ ಹೇಗೆ ನೋಡ್ತೀನಿ ಅಂತಂದ್ರೆ, ಸೀತೆಗೆ ರಾಮನ ವಿರುದ್ಧ ತುಂಬಾ ಅಸಡ್ಡೆ ಆಗಿ ನಂಗೆ ನಿನ್ ರಾಮಾಯಣ ಬೇಡಪ್ಪ, ಮಕ್ಕಳಾಯ್ತು, ನಂಗೆ ಪರ್ಲಿಂಕಾಮೆ ನೀನ್ ಆಗ್ಬಿಟ್ಟಿದ್ಯಾ, ನಿನ್ ಸವಾಸನೆ ಬೇಡ. ಸೊ ರಾಮ ಎಷ್ಟರ ದೌರ್ಜನ್ಯ ಮಾಡಿರಬಹುದು ಸೀತೆಗೆ. ಸೊ ಬಹುಶಃ ಯಾಕೆ ಅದನ್ನು ರೆಸಿಸ್ಟೆನ್ಸ್ ಮಾಡಿ ಇವಳು ಸೀತೆ ನಿಮ್ಮ ಸವಾಸನೆ ಬೇಡ ಅಂತ ಕಾಡಿಗೋಗಿ ವನವಾಸ ಪಟ್ಟು ಮತ್ತೆ ವಾಪಸ್ ರಾಮನ ಜೊತೆ ಬರ್ದಿರ ಭೂಮಿಗೆ ಹೋಗಿದ್ದಾಳೆ. So means understanding the power of men, understanding the patriarchy of men, understanding the violence of men, ಎಲ್ಲವನ್ನು ನಾವು ನೋಡ್ತಿರ್ಬೇಕಾದ್ರೆ ಈ ದಿಕ್ಕಿನಲ್ಲೂ ಕೂಡ ನನಗೆ ಸೀತೆ ಇವತ್ತು ನನಗೆ ಕಣ್ಣಿಗೆ ಕಾಣಿಸ್ತಾ ಬರ್ತಾ ಇದ್ದಾಳೆ. ಇನ್ನ ಪಂಚಪಾಂಡವರ ಜೊತೆ ದ್ರೌಪದಿ ಅಂತ ಹೇಳ್ತಾರೆ, ಅದು ನಿಜಾನ ಅಂತ ಹೇಳ್ತಾರೆ ಜನ ಆ ರೀತಿ. ಆದ್ರೆ ಇವನ್ನ ಪಂಚಪಾಂಡವರು 5 ಜನ ಗಂಡಸರ ಒಟ್ಟಿಗೆ ಆ ಒಂದು ಹೆಣ್ಣು ಸೆಕ್ಷುವಲ್ ಆಗಿ ಅಟ್ರಾಕ್ಟಿವ್ ಫೀಲಿಂಗ್ಸು ಎಲ್ಲ ಥರ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ಲು ಅಂತ, ಅದು ಸಾಧ್ಯ ಇದೆ, ಬಹುಶಃ ಸಾಧ್ಯ ಇದೆ ಅನ್ನೋದಾದ್ರೆ ಅದನ್ನ ನಾವು ಗ್ರೂಪ್ ಸೆಕ್ಸ್ ಅಂತ ಕರಿತೀವಿ. ಒಟ್ಟಿಗೆ 2, 3 ಜನ, 4 ಜನ ಒಟ್ಟಿಗೆ ಸೇರಿ ಮಾಡುವ ಸೆಕ್ಸ್ನ ಸೆಕ್ಷುವಲ್ ಆ್ಯಕ್ಟು ಪ್ರಸ್ತುತ ಕಾಲದಲ್ಲಿ ಖಂಡಿತ ನಡೀತಾ ಇದೆ. ಬಹುಶಃ ಇದು ಆ ಕಾಂಟೆಕ್ಸ್ಗೆ ನಾವು ನೋಡ್ತಾ ಬರ್ತಾ ಇರ್ತೀವಿ. ಆದರೆ ಕೃಷ್ಣ ಲೋಲ ಅಂತ ಹೇಳ್ತೀವಲ್ಲ, 16,000 ಹೆಣ್ಣು ಮಕ್ಕಳ ರಕ್ಷಕ ಅಂತ ಹೇಳ್ತಾರೆ. ನಾವು ಅದನ್ನ ಅದು ರಕ್ಷಕ ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? 16,000 ಹೆಣ್ಮಕ್ಳಿಗೆ ಅವನು ಗಂಡ ಆಗಿರಬಹುದು, ಇಲ್ಲ ಪಾರ್ಟ್ನರ್ಸ್ ಆಗಿರ್ಬಹುದು, ಹಂಗೆ ಹಿಂಗೆ. ನಾನು ಇದನ್ನ ಹೇಳಿಕ್ಕೆ ತುಂಬ ನನಗೆ ಫೈಟ್ ಮಾಡಿದ್ರು, ಇಲ್ಲ ಇಲ್ಲ ಕೃಷ್ಣನ್ ಹಂಗೆಲ್ಲ ಮಾಡಂಗಿಲ್ಲ, ಹಂಗೆ ಹಿಂಗೆ ಅಂತ. ಈ ನಮ್ಮ ಪ್ರಜ್ವಲ್ ರೇವಣ್ಣ ಇದನ್ನು ಗೊತ್ತಲ್ಲ, ಅವನು 3,000 ಹೆಣ್ಮಕ್ಳು ಸೆಕ್ಷುವಲ್ ಆಗಿ ಫೇರ್ ಇಟ್ಕೊಂಡಿದ್ನಂತೆ, ಹಂಗೆ ಹಿಂಗೆ ಅಂತ. ಸೊ ಪ್ರಜ್ವಲ್ ರೇವಣ್ಣಗೂ ಕೃಷ್ಣನ್ಗೆ ಏನು ವ್ಯತ್ಯಾಸ ಅಂತ ನನಗೆ ಇವತ್ತು ಪ್ರಶ್ನೆ ಒಂದು ಕಾಡ್ತಾ ಇದೆ. ಅದನ್ನು ಹೇಗೆ ನಮ್ಮ ಮಾಸ್ಟರ್ ಉತ್ತರ ಕೊಡ್ತಾರೋ ಗೊತ್ತಿಲ್ಲ. ಸೊ ಆ ಮೂಲಕ ಇವತ್ತು ನಮ್ಮ ಯಂಗ್ಸ್ಟರ್ ಆಗಿರುವಂತಹ ನಮ್ಮ ಪ್ರಕಾಶಕ್ಕೆ ಈ Avalu Pustaka ಗಂಡು ಹೇಳಿದ ಹೆಣ್ಣಿನ ಕತೆಗಳು ಅದನ್ನ ಹೇಳ್ತಾ ಇದ್ದಾರೆ. ಇವತ್ತು ಯೋಗೇಶ್ ಮಾಸ್ಟ್ರು ಗಂಡು ಅನ್ನೋದು ನಂಗೆ ಇಷ್ಟು ವರ್ಷ ನನಗೆ ತಗೊಂಡಿದ್ದೆ, ಅವ್ರು ಸಾಬೀತು ಮಾಡ್ಕೊಂಡಿದ್ದಾರೆ ನಾನು ಗಂಡು ಅಂತ ಹೇಳಿ. ಸೊ ಇದಕ್ಕೆ ನಾನು ಮನದುಂಬಿದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಮತ್ತು ಬೈದನಹಳ್ಳಿ ಕಾದಂಬರಿ ಅವರು ಚಾಂದ್ ಸಾಬಿದೆ, ನಾನು ಇವನ್ನ ಚಾಂದ್ ಬಾಸ್ ಅಂತ ಕರಿತೀನಿ, ಚೆನ್ನಾಗಿದೆ ಅದು. ನನಗೆ ಮಮತಾ ಕೂಡ ಹೇಳ್ತಾ ಇದ್ದಾರೆ, ನಾನು ಕೇಳಿಸ್ಕೊಂಡೆ ಅದನ್ನ ಬಂದ ತಕ್ಷಣ ಓದಿದಾಗ. ನೀವು ಹೊಸದಾಗಿ ಬರೆದಿದ್ದೀವಿ, ನಿಮ್ಗೆ ಒಳ್ಳೆ ಶುಭಾಶಯಗಳಾಗಲಿ ಮತ್ತು ಒಳ್ಳೆ ಫ್ಯೂಚರ್ ಬೆಳೀಲಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನನ್ನ ಮಾತಿಂದ ಏನಾದರೂ ನಿಮಗೆ ಬೇಜಾರು ನೋವಾಗಿದ್ರೆ ನಾನು ನಿಮ್ಮನ್ನ ಕ್ಷಮೆ ಕೇಳಲ್ಲ. ನಮಸ್ಕಾರ.